ಏ ಟ್ವೆಂಟಿ ಟ್ವೆಂಟಿ ಬಿಸಗಿಟ ಡೈರಿ ಮಿಲ್ಕ್ ಚಾಕಲೇಟ ಕೊಡ್ತೀನ ಹೂವನ್ನ, ಆನಿಗೊಂತಂದ ನೀ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಟ್ವೆಂಟಿ ಟ್ವೆಂಟಿ ಬಿಸಗಿಟ್ ಡೈರಿ ಮಿಲ್ಕ್ ಚಾಕಲೇಟ ಕೊಡ್ತೀನ ಹೂವನ್ನ, ಆನಿಗೊಂತಂದ ನೀ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಅಯ್ಯಯ್ಯಪ್ಪ, ಛೇ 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 ಛೇ, ಸಾಕು ಸಾಕಾಗಿ ಹೋತ್ರಿ ನನಗ ಈ ಕೆತ್ತೋ ಕೆಲಸ ಕಲಿತ. ನಮ್ಮಪ್ಪ ಈ ಕೆತ್ತೋ ಕೆಲಸ ಕಲಿಸಿ ಯಾಕಾರ ಸತ್ತು ಸುಡ್ಗಾಡ ಸೇರಿದ ಅಂತನ್ರಿ. ಹಗಲೆಲ್ಲ ಕೈಯಾಗ ಬಾಚಿ ತಗೊಂಡು ನಡ ಬಗ್ಗಿಸಿ ಕೆತ್ತಿ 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 ಯಪ್ಪ ಮೈ ಎಲ್ಲ ಅನ್ನೋದು ಹಬ್ಬ ಹೋದಂಗ ಆಗ್ಬಿಡತ್ರಿ ನಂದು. ಮೊದ್ಲ ಡಿಸ್ಕ್ ಪೇಷಂಟ್ ನಾನು. ಏ ಯಪ್ಪ, ಅಲ್ರಿ ಅಲ್ರಿ ದೈವ, ಮುಂಜಾನೆಯಿಂದ ಹಿಡ್ದು ಸಂಜ ಸಂಜೆವರೆಗೂ ಊರನ್ ಗೌಡ್ರು, ಬಾಡ್ಗೇರು, ಶಾಂಬೋರು, ದೇಸಾಯರು, ಆಮೇಲೆ ನಮ್ಮ ಹಿತಮನಿ ಸಿದ್ದಪ್ಪ ಕಾಕ ಇವ್ರೆಲ್ಲರೂ ಬಂದು ಉದ್ರಿ ಕೆತ್ತಿಸ್ಕೊಂಡ ನಮ್ದ ಎಲಿ ಅಡಿಕೆ ತಿಂದು ನಮ್ ಬಡಗಿ ಶಾಲೆಗ ಪಿಚಿ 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 ಉಗುಳಿ ಹೊಕ್ಕಾರ. ಅಂದ ಮ್ಯಾಗ ಈ ಬಡಗಿ ಕೆಲಸ ಮಾಡೋರ್ ಎಂದ್ ಮುಂದ್ ಬರ್ತಾರ್ರಿ ಅಂತಾನೆ. ಅದಕ್ಕ ಒಂದ್ ಐಡಿಯಾ ಮಾಡೇನ್ರಿ, ನಾಳೆಯಿಂದ ಈ ಬಡಗಿ ಕೆಲಸ ಗುಡ್ ಬಾಯ್ ಹೇಳಿ ಯಾವ್ದಾದ್ರು ರೊಕ್ಕ ಖರ್ಚಾಗದಂತ ಒಂದು ಕೆಲಸ ಹುಡುಕಬೇಕಂತ ಮಾಡೇನಿ.
ನೀ ಕೊಟ್ಟ ಮೂಗುತಿ ತಗಿಲೇನ ಮಾಡಿದ ಪ್ರೀತಿ ಮರಲೇನ, ನೀ ಕೊಟ್ಟ ಮೂಗುತಿ ತಗಿಲೇನ ಮಾಡಿದ ಪ್ರೀತಿ ಮರಲೇನ, ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮುಗಿತೇನ, ಮೂರು ವರ್ಷದ ಪ್ರೀತಿನ ಮೂರ ದಿನದಾಗ ಮುಗಿತೇನ. ಲೇ ಬಡಗಿ, ನಂದು ಕೆಟ್ಟ.
ಏ ಹುಡುಗಿ, ಮೈಯಾಗ ಹೆಂಗೈತೆ ನಿನಗ? ನನಗ ಬಡಗಿ ಅಂತ ಕರಿತೀಯ?
ಓಯ್ ಚಂದ್ರಮ್ಮ, ಸಾಕ್ ಬಾಯ್ ಮುಚ್ಕೋ. ಅಲ್ಲ, ಕೆತ್ತವಾಗ ಬಡಗಿ ಅಲ್ಲ ಮತ್ತೆ ಇನ್ನೇನಂತಾರ ನೀನೇ ಹೇಳ.
ಅಲ್ಲ, ಪ್ರೀತಿಯಿಂದ ಬಡ್ಗ್ಯಾರ ರೀ ಬಡ್ಗ್ಯಾರ ಮಾಮ, ನಂದು ಸ್ವಲ್ಪ ಕೆತ್ತಿ ಚಂದಗ ಬಾಚಿ ತಗೊಂಡ ಕೆತ್ತಿ ಸಾಪು ಮಾಡಿ ಮ್ಯಾಗ ಕೈಯಾಡ್ಸಿ ನೋಡು ಅಂದ್ರೆ ನಿಂದೇನ ನಿಮ್ಮ ಅಪ್ಪನ ಗಂಟೆ ಅಂದ್ರೆ ಹಾಳ ಹೋಗತನ?
ಹಾ, ಹರೇಕತ್ತ ಕಿತ್ಕೊಂಡು ಹೋಗ. ಆಯ್ತು ಬಡಗಿ, ನನ್ನ ಸ್ವಲ್ಪ ಕೆತ್ತ ಬರ್ರಿ.
ಏನದ ಕೆತ್ತದ? ಅಲ್ರಿ, ನೀವು ಕೆತ್ತ ಸಾಮಾನ ತೋರ್ಸಿದ್ರ ನಾನು ಸುರು ಹಚ್ಚಿಂದ ಬಿಡ್ತಾನೆ ಕೆತ್ತಾಕ. ತೋರ್ಸ್ರಿ ನಿಮ್ದು ಕೆತ್ತದ.
ನೋಡ್ರಲ್ಲ, ನೋಡ.
ಬಾ ಏನದ?
ನಮ್ಮ ಮನ್ಯಾಗ ಇದೊಂದು ಗೂಟ ಇತ್ತಾರಿ.
ಹ್ಮ್
ಆದ್ರ ಓನೇನ ಮಂದಿ ಮನ್ಯಾಗ ಬಿಸಕಲ್ಲ ಅಷ್ಟೇ ಐತಿ, ಗೂಟನ ಇದ್ದಿಲ್ಲ. ಎಲ್ಲಾರು ಬಂದು ನಮ್ಮ ಮನಿ ಪಾಳ್ಯಕ್ ಹಚ್ಬಿಡೋರು, ನಿಮ್ಮ ಮನೇನ ಗೂಟ ಕೊಡು, ನಿಮ್ಮ ಮನೇನ ಗೂಟ ಕೊಡು.
ಏ ಹೋಗ ಅವನ.
ಪಾಪ ಓನೇನ ಮಂದಿಗೆ ಗೂಟ ಇರಂಗಿಲ್ಲ, ನಮ್ಮದೊಂದು ಗೂಟ ತಗೋರಿ ಅಂತ ಕೊಟ್ಟೆ. ಆಗ ಅವು ಅವ್ರು ಏನ್ ಮಾಡ್ಯಾರ ಗೊತ್ತನ?
ಏನ್ ಮಾಡ್ಯಾರ?
ಬಿಸಕಲ್ಲೆ ತೂತ್ನೆ ತುರುಕಿ ಬೀಸು ಮುಂದ ಅಲ್ಲೆಲ್ಲ ಹುರ್ಪು ಹೆಚ್ಚಾಗಿದ್ದು ಮುರಿದು ಮಂದ ಮಾಡ್ಬಿಟ್ರು ನೋಡ್.
ಹ್ಮ್ ಅಯ್ಯವ್ವ ಕರ್ಮವ. ಏ ಹೋಗ ನೀನ್ ಅವನ. ಹಂಗೆಲ್ಲ ನಿಮ್ ಗೂಟಾನ ಮತ್ತೊಬ್ರ ಕೈಯಾಗ ಕೊಡಕ್ ಹೋಗ್ಬಾರ್ದ. ನಿಮ್ ಗೂಟಾನ ಬಿಗಿ ಇಟ್ನೆ ಹಿಡ್ಕೊಂಡ್ಬಿಡ್ಬೇಕ, ಎಲ್ಲಿ ಬಿಡಕ್ ಹೋಗ್ಬಾರ್ದ. ಗೂಟ ಸಟ್ಲ್ ಬಿಟ್ರಿ ಮುಗೀತ್ ನೋಡ, ಗೂಟ ಮತ್ತ ಹೊಳ್ಳಿ ಸಿಗೋದಿಲ್ಲ ನಿಮ್ ಕೈಗೆ.
ದೋಸ್ತ ಅದು ಏನ ಯಾಕರಿ ಅಂದ್ರೆ ನಂಗೆ ಬಿಸಿಕಲ್ ಗೂಟ ಕೆತ್ತಿ ಕೊಡ್ಬಾ
ಹುಷಾರಿ. ಕೆತ್ತತನ ಆತ್ರಿ, ನಾನು ಗೂಟ ಕೆತ್ತಿ ಕೊಡ್ತೇನೆ. ಆದ್ರ ನಿಮ್ಮ ಬಿಸಿಯ ಕಲ್ಲಿನ ತೂತಿನ ಅಳತಿ ಅಗಲ ಆಯ್ತು ಏನ ಹತ್ತಿಗಾಯ್ತು ಅನ್ನೋದ ನಾ ಸ್ವಲ್ಪ ನೋಡ್ಬೇಕ.
ದೋಸ್ತ. ಎಲ್ಲರ ಮನೆ ಬಿಸಿಕಲ್ಲಿಗೆ ಏನು ತೂತಿರುತ್ತ, ನಮ್ಮ ಮನೆ ಬಿಸಿಕಲ್ಲಿಗೆ ಅದ ತೂತ ಐತಿ.
ಏ ಮೌನ, ಏನ್ ಗೊತ್ತ ಇಲ್ಲ ಮರೆ. ಹಂಗಲ್ಲ, ಕೆಲವೊಬ್ರು ಮನ್ಯಾಗ ದೊಡ್ಡ ಬಿಸಕಲ್ ಇರ್ತಾವ, ಕೆಲವೊಬ್ರು ಮನ್ಯಾಗ ಸಣ್ಣ ಬಿಸಕಲ್ ಇರ್ತಾವ. ಎಲ್ಲದಕ್ಕೂ ಒಂದ ಗೂಟ ಕೆತ್ತಿ ಕೆತ್ತಿ ಕೊಟ್ಟೆ ಅಂದ್ರ ಒಂದ್ರದ್ ಒಂದಕ್ ಬರಂಗಿಲ್ಲ, ಸಣ್ಣಾಗ ಅಳಿಗಾಡ್ಕತ್ ಬಿಡ್ತಾವ ಹಂಗ.
ಆ ಈಗ ಗೊತ್ತಾತ ನೀ ಪಕ್ಕ ಬಡಗೇರಲ್ಲೇ, ಕಚ್ಚ ಬಡಗೇರ್ ನೀ ಗೊತ್ತಾತ ನನಗ.
ಅದಕ್ಕ ನಿನಗೆ ಏನ್ ಗೇಣು ಉದ್ದಂದು ಬೇಕ, ಏನ್ ಗೇಣು ಉದ್ದಂದು ಬೇಕ, ಏನ್ ಪೂಟ್ ಉದ್ದಂದು ಬೇಕ ಅಂತ ಹೇಳಿದ್ರೆ ನಾ ಕೆತ್ತಿ ಕೊಡ್ತಾನೆ ಗೂಟನ.
ಈಗ ಯಾಕೆ ಮಾಡಕತ್ತಿ ಮಲ್ರೋಗ ಅಂತ ನಿನಗ?
ಗೂಟ ಗೂಟ ಹಂಗೈತದೆ, ಗೂಟ ಅಂದ್ರ ಹಂಗಾಕೈತದ ಮಲ ರೋಗ ಒಂದ್ ನಮೂನಿ. ಏನ ಹುಡುಗಿ, ನಾ ಕೆತ್ತೋದ್ರಾಗ ಬಾಳ ಹುರುಪದನ.
ಮಲ್ರೋಗ ಬಿಚ್ಚಾರ ಹಂಗೆ ಯಾಕೆ ಅವನನ್ನು ಹಿಚ್ಚಕೊಂತ ನಿಂತಿ ಹಂಗ ಹಾ ಅಂತೇಳಿ.
ಏ ಇದ ಮಲರೋಗ ಅಲ್ಲ, ಆಕಾಶದಿಂದ ಇಳಿದ ಬೆಳ್ಳಿ ಚುಕ್ಕಿ.
ಮತ್ತೇನದು?
ಹಂಗ ನಮ್ಮಂತ ಸುಂದರವಾದ ಹುಡುಗರ ಮುಂದೆ ಬಂದು ನಿಂತ್ಕೊಂಡ್ಬಿಟ್ರ ಹಂಗ ಹಿಡ್ಕೊಂಡು ಮಾಡಂಗ ಆಗ್ಬಿಡ್ತೈತೆ ನಿಮಗೆ.
ಯಾವ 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 ಹಿಡ್ಕೊಳ್ಬಾರ್ದ, ಏನ್ರಿ ಇದು ಮಾಡೋದು?
ನೀನ್ ಯಾಕೆ ಏನಾರ ತಿಳ್ಕೊಳಕ್ ಹೋಗಿ ಅಪಾರ್ಥ ಮಾಡ್ಕನ ಬೇಡ. ನಾನ್ ಹಿಡ್ಕೊಂಡು ನಿನ್ನ ಪ್ರೀತಿ ಮಾಡ್ತೀನಿ ಅಂದೆ ಅಷ್ಟ.
ಪ್ರೀತಿ ಆಮೇಲೆ ಮಾಡು, ಮೊದಲು ನನಗೆ ಗೂಟ ಬೇಕು, ಗೂಟ ಕೆತ್ತಬೇಕು ನೀನು.
ಕೆತ್ತತನ ಕೆತ್ತಿದ್ರ ನೀ ನನಗೆ ಒಂದು ಕೊಡ್ಬೇಕು ನೋಡ.
ನೀ ಬೇಕಾದ್ರೆ ಕೇಳ ಮಗನ, ಏನ್ ಕೊಡ್ಬೇಕು ಹೇಳ.
ಅದ ಉಮ್ಮ ಕೊಡ್ಬೇಕ ದಮ್ಮ.
ನನ್ನ ಹೆಸರು ನಿನಗೆ ಹೆಂಗ್ ಗೊತ್ತಾತು?
ಏ ಏ
ನೀ ಯಾರು ಗೊತ್ತಾಗೋದ್ ನನಗೆ ಕರೆ, ನೀ ಯಾರು?
ನಾನು ಯಾರಂತ ಮಾಡಿ? ನಾನ C I D inspector Tutturi. ಆ ನಿಮ್ಮ ಅಪ್ಪ ಮುದಿಯನ್ ಹೆದರಿಕೆಗೆ ಈ ಬಡಿಗೆರ್ ವೇಷ ಹಾಕ್ಯಂಬಂದ್ರೆ ಅಷ್ಟು ಗೊತ್ತಾಗೋದನ್ನ ಇಷ್ಟು ನಿನ್ನ ಲವ್ ಮಾಡಿದಿ.
ಮೊದಲ ಹೇಳಿದ್ರ ಅಂದ್ರ ನಿನಗ ಕೊಡ್ತಿದ್ನಲ್ಲ ದಿಲ್,
ಯವ್ವ ಏನದೆ ಕೊಡದೆ? ನೀನ್ ದಿಲ್ಲ ಕೊಟ್ರ ನಾನು ಕಿತ್ತು ಕೊಡ್ತಿದ್ದೆ ನನ್ನ ಕೈಯಾಗ.
ನನ್ ದಿಲ್ಲ ದಿಲ್ಲ. ಮುಗೀತ್ ಬಿಡ, ಇವಂದೇನು ಉಳಿಯಂಗೆ ಇಲ್ಲ, ಹೋಗ್ಕೊಂತ ಹೋಗೋದ ಇವ. ಏನು
ಹಿಡ್ಕಾರ ಏನಾಗಲ್ಲ ಮುಂಜಾನೆ ಮಠ.
ಏನು ಕೊಡ್ತಿದ್ದಿ ಮಾವ ನೀನು ನನಗ?
ಅದಾನ ನೀ ಯಾಕೆ ಏನಾರ ತಿಳ್ಕಂತೀಯ? ನನ್ನ ಹಾರ್ಟ್ ಕಿತ್ತು ಕೊಡ್ತಿದ್ನ್ಯಾ ನಿನ್ನ ಕೈಯಾಗ? ನನ್ನ ಹಾರ್ಟ್ ಕಿತ್ತು ಕೊಡ್ದನಿ, ಆದ್ರ ನೀ ನನಗೆ ಒಂದು ಕೊಡುವ ದೊಡ್ಡ ಗುಮ್ಮ ಕೊಡು, ಉಮ್ಮ ಜೊತೆಗೆ ಒಂದು ಡಿಸ್ಕೋ ಡ್ಯಾನ್ಸ್ ಹೊಡೆದ ಬಿಡು, ಮತ್ತೆ ಯಾಕೆ ತಡ.
ಕರಿಕಂಬಳಿ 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 ಬುಡಕ ನೀ ಹಾಸ,
ಎದಕ್ಕ?
ಆ ಕರಿಕಂಬಳಿ ಬುಡಕ ನೀ ಹಾಸ, ಮಾಡೋನು ಟೈಮ್ ಪಾಸ.
ಭೀಮ್ಯಾ ನೀ ಅದೆಯೋ ಬಲ್ ಬಿರುಸ, ಹಾ ಭೀಮ್ಯಾ ನೀ ಅದೆಯೋ ಬಲ್ ಬಿರುಸ, ಮಾಡತಿ ಕರೆಕ್ಟ್ ಪಾಸ.
ಕರಿಗಡಬ ಕೊಡತೇನ ನೀ ಬಾರ ಸಾವಕಾಸ,
ಗಾಡಿ ಹೊಡಿಯೋ ಬೈಪಾಸ, ಐತಿ ಹುಬ್ಬಳ್ಳಿ ಕ್ರಾಸ.
ಏ ಕಳ್ಳಿಗೆ ಮಳ್ಳಿ ಸುಳ್ಳ ಯಾಕ ಈ ದುರ್ಸ
ನೀ ಬಿರುಸ,
ನನ್ನ ಹರಸ. ಏ ಕರಿ ಕಂಬಳಿ ಬುಡಕ ನೀ ಹಾಸ, ಮಾಡೋನು ಟೈಮ್ ಪಾಸ ನಡಿ. ಮಲ್ಲಿ ಮಲ್ಲಿ ಬಾರ ಲಘು ಮಾಡಿ ಮಗ್ಗಲಕ,
ಯಾರು ಇಲ್ಲ ಬಾರೋ ಏ ಭೀಮ್ಯಾ ಹಿತ್ತಲಕ.
ಎಂದ ಬರ್ತಿ ಕೇಳ ನೀ ನಮ್ಮ ತ್ವಾಟಕ್ಕ.
ಹೊತ್ತು ಗೊತ್ತು ನೋಡಿ ತುಡುಗೀಲೆ ಬರಬೇಕ.
ವಾರವಾಗಿ ನಿನ್ನ ಮಾತು ನನ್ನ ತಲಿಯ ಕೆಡಿಸೈತಿ, ಹುಡದಿಯ ಹಾಕೋನು ಕಾಲ ಕೂಡಿ ಬಂದೈತಿ.
ಹಂಗಾದರ ನಾ ಕುಡಿಯೋಣ ತಣಿಯೋಣ ಬರೆಯೋಣ ಮಾವ ಏನಂತಿ
ಹಿಡಿತಂತಿ.
ಹೇ ಬಿಡು ಚಿಂತಿ.
ಯವ್ವ ಮಗಳ, ನಿನಗೇನ್ ಮಾಡ್ತಾ ನಿನ್ನವನು ತಿಪ್ಪಿ ಉಂಡೆ ಹುಟ್ಟಿದ್ದ
ಬರ್ಲೇ ಪಿತೃಪಿದಿ ಬಾ.
ನಿನ್ನವನು ನಾನು ನಿಮ್ಮವ್ವ ಎಷ್ಟು ಕಷ್ಟಪಟ್ಟವ ನಿನ್ನವ್ ನಿನ್ನ ಸಲುವಾಗಿ.
ಹೌದಪ್ಪ, ಅವನ್ನೆಲ್ಲ ಗುದ್ದ ಬಿದ್ದಿತ್ತು ಬಿಡು, ಗೊತ್ತಾತ್ ನಂಗೆ.
ಉತ್ತು ಬೀಳದೇನ ಬಿದ್ದು ಹೋಗಿ ತಲ ಹಾಳಾಗಿ ಹೋಯ್ತಲ್ಲ.
ನೀರ ಬಿದ್ದ ಅವನ್ ಹೊತ್ತಕ್ಕ.
ಹೌದಪ್ಪ, ನಮ್ಮ ಮನೆ ಬರೇ ಗುದ್ದ ಅದಾವ ಎಲ್ಲಿ ನೋಡಿದ್ರು.
ಬ್ಯಾಡಗಿ ಮಾರ್ಕೆಟಿಗೆ ಮೂರ್ ಗಂಟೆಕನ ಎದ್ದು ಹೋಗಿ ನಿನ್ನ ಇಷ್ಟು ಎತ್ತರಕ್ಕೆ ಬೆಳೆಸಿದ್ರು ನಿನ್ನವ್ ಇಲ್ಲಿ ನಿಂತ್ಕೊಂಡು ಏನ್ ಮಾಡಕುಂತೀಯ? ನಿನ್ನವನ ಸೀದಾ ಬಾಡಿಗೆರ್ ಗುಡ್ಡಪ್ಪ ಅಂತ ಅಲ್ಲಿ ಹೋಗಿ ಗೂಟ ಕೆಚ್ಕೊಂಡ್ ಬಾರವ ಅಂದ್ರ ಇಲ್ಲಿ ಯಾವ್ದ ರಸ್ತೆ ಪಿಕ್ನಾಸಿ ಸುಳೆ ಮಗನ್ ಜೊತೆಗೆ ಕೆಚ್ಗೆ ಅಂದ್ರೆ ನಿಂತ್ಕೊಂಡಿಲ್ಲ ನಿನ್ನವನ.
ಲೇ ಮಗನ ಮುದುಡೆ, ಮೈಯಾಗೇನ ಏನಂತೈತಿಲ್ಲ ನಿನಗೆ?
ಯಪ್ಪ, ನಾನು ಅವ್ರ ಹತ್ರ ಹೋಗಿ ಕೆತ್ತಿಸ್ಬೇಕಂತ ಹೊಂಟಿದ್ದೆ. ಆದ್ರೆ ಇತ್ತಿದ್ದೆ ಅವ್ರ ಕಣ್ಣ ಕಾಣಂಗಿಲ್ಲ ಅಂತ. ಅವ್ರಿಗೆ ತೂತಿ ಯಾವ್ದು, ಬಡಗಿ ಯಾವ್ದು, ಗೂಟ ಯಾವ್ದು ಏನೋ ಗೊತ್ತಾಗೋದಿಲ್ಲ ಅಂತ. ಅದಕ್ಕ ಇವರು ನಾನ ಕೆತ್ತಿನವ ನಂದ ಬೇಸ್ ಐತೆ ಅಂದ್ರೆ ಅದಕ್ಕ ಇವ್ರ ಹತ್ರ ಕೆತ್ತಿಸ್ಕೋಬೇಕಂತ ನಿಂತಿದ್ದೆ.
ಲೇ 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 ಬಡಗಿನ ಆಗ್ಲಿಂಗ, ನೀನು ಚಂದಾಗಿ ಬಾಚಿ ಇಳ್ಕನಕ ಬರಂಗಿಲ್ಲ ಲೇ ಮಗನ ನಿನಗೆ. ನೀನ್ ಎಲ್ಲಿಂತ್ರ ಕಲ್ತಲೇ ಮಗನ?
ಏ ಮಗನ ಮುದುಡೆ, ಬಡಿಗೆರ ಫಕೀರ ನೀನು ಸಾಮಾನ್ಯ ಕಲ್ಸ್ಯಾನ ಅಂತ ಮಾಡಿದ್ದಿಲ್ಲ ನನಗೆ. ಕೆತ್ತದ ಬೇಕಾದಂಗ ಕೆತ್ತ ಕಲ್ಸ್ಯಾನ್ಲೇ. ಕೆತ್ತ ಆಡು ಮುಟ್ಟದ ಸೊಪ್ಪಿಲ್ಲ, ಈ ತುತ್ತಿ ಮಾಡೋ ಉದ್ಯೋಗನ ಇಲ್ಲ ಮಗನ ಮುದುಡೆ.
ಹಂಗಾಗಿ ನೀ ಶಿವಪ್ಪ ಅಂತಲೇ ಬಾರ್ಲೆ ಮಗನ.
ಲೇ ಯಾವ್ದ್ರಾಗ್ಲಿ ದುಡ್ಕೊಂಡ್ ತಿನ್ನಕ್ ಅದಕ್ಕೇನ್ ಲೇ, ಹಡಿಬಿಟ್ಟಿ ತಿನ್ಬಾರ್ದು ಏ ಮಂಗೆ ನನ್ನ ಮಗನ ತಿಳ್ಕ ನಿಮ್ಮಂತಾರ.
ಅಂದ್ರ ನೀನ ನಮ್ಮ ಕಡೆ ಮನೆ ಬರ್ಮಜ್ಜನ ಮನ್ಯಾಗ ಬಾಡಿಗೆ ಇದ್ದು ಮಗ ನೀನು.
ಹೌದಪ್ಪ, ಅವರ ಇದ್ದಂಗ ಅದಾರ ಇವ್ರು. ಹೌದಲ್ಲ, ನೋಡ ನನ್ನ ಫಿಗರ್ ನೋಡಿದ್ರೆ ಗೊತ್ತಾಗತ್ತಿಲ್ಲ.
ಎದ್ರ ಬುದ್ರ ನೋಡ್ತಾನ ಬಿಡವ ಇವಂದ.
ಅವಂದೇನಾಗೈತಿ, ಚಂದ ಗೂಟ ಕೆತ್ತಿ ಕೊಡ್ತಾನ.
ಹಾ ಕೇಳಲ್ಲಿ ನಿನ್ ಮಗಳಿಗೆ ಎಂತೆಂತ ಗೂಟ ಕೆತ್ತಿ ಕೊಟ್ಟ ನಿಂದಾಗಿ ಗೊತ್ತೈತಿ ಹೇಳ್ತ.
ಹೌದಪ್ಪ, ಗೂಟ ಕೆತ್ತನ ಈಟ ಕೆತ್ತನ, ದೊಡ್ಡ ಬಲಕತ್ತವ.
ಅಂದ್ರ ರೂಢ ಆಗೈತೆ ಅಂತೇಳಿ ಬಿಟ್ಟು ಬರ್ತೀನಿ ನನ್ನ ಮಗಳಿಗೆ.
ಏ ದೊಡ್ಡ ಕೆತ್ತೇನಲ್ಲ ಆಗಲೇಗ ಒಂದ.
ಯಪ್ಪ
ಹೇಳುವ
ಯಪ್ಪ, ಇವ್ರು ಬಾಳ ಚಂದ ಗೂಟ ಕೆತ್ತಾರಪ್ಪ.
ಕಿಶೋರ್ ಮತ್ತ ಅವಂತಲೆ
ಅದಕ್ಕ ಯಪ್ಪ, ಅದಕ್ಕ ನಾ ಎಲ್ಲಾರು ಹೋದ್ರು ಬದಲು ಇವ್ರ ಹತ್ರ ಗೂಟ ಕೆತ್ತಿಸ್ಕೊಂಡ್ ಬರ್ತೀನಿ ಅಂತ ನೀ ನಡಿ ಸುಮ್ಮ.
ಅಲ್ವಾ ಮಗಳ, ಈಗಿನ ಕಾಲ ಬಹಳ ಸುಮಾರು ಐತವಾ.
ಯಾಕೆಪ್ಪ, ಏನ್ ಮಾಡ್ತಾರ?
ಒಂದು ಹುಡುಗಿ ರಸ್ತಾಕ ಬಂದ್ರಪ್ಪ ಅಂದ್ರ ಊರ್ನ್ಯಾಗ ಗಲ್ಲಿ ಗಲ್ಲಿಗಿರೋ ಎಲ್ಲ ಹೆಣ್ಮಕ್ಳನ್ನ ಇಂಥ ಪಿಂಡ್ರಿ ಮಕ್ಳು ಪಾರಿ ಒಳಕ್ ಕಾಳು ಹಾಕಿದಂಗ ಹಾಕಿ ಆರ್ಸ್ಕೊಂಡ್ ಹೋಗ್ಬಿಡ್ತಾರ ವಾ ಈ ಪಿಂಡ್ರಿ ಮಕ್ಳು.
ಈ ಯಜಮಾನ್ರ ನಾನ್ ಕಾಲ್ ಹಾಕೋನಲ್ರಿ, ಹಂಗ ಹಿಡ್ಕೊಂಡ್ ಪೂರ್ಣ ಅನ್ಸ್ಬಿಡ್ತಾನೆ.
ಲೇ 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 ಪುರ್ರ ಅಂತ ಪುಡಾರಿ ನನ್ನ ಮಗನ.
ನಿನ್ನಲೇ ನಿನ್ನ ಜಾರ್ ಸೋತಪ್ಪ ಅಂದ್ರ ಈ ಪೇಂಪಟಿಗೆ ಮಸ್ತರ್ ಅಂತ ಹೋಗಿ ಬೀಳ್ತಿ ನೋಡ್ಲೆ ಮಗನ. ಸುಮ್ಮನೆ ರೈಟ್ ಲೇ ಮಗನ. ನನ್ನ ತಲೆ ಕೆಡಬಾರ್ದು ಕೇಳ್ತಪ್ಪ ಅಂತ ಅಂದ್ರ ನಾನು ಮತ್ತೆ ಆಪ್ ನನ್ನ ಮಗ ಆಗ್ಬೇಕಾಗತ್ತೆ ಮಂಗ್ಯನ ಮಗನ.
ಹೌದು, ನಮ್ಮಪ್ಪ ಬಾಳ ತಿರ್ಸೆಟ್ ನಮಗ, ಬಾಳ ಬಿರುಸು ನಮ್ಮಪ್ಪಂದು. ಒಂದ್ ಸಲ ಎತ್ತ ಇಳಂಗಿಲ್ಲ ತಿಳ್ಕೊನಿ. ಮತ್ತ ಹಾಫ್ ಮೆಂಟ್ರ ಮಗ ಅಂದ್ರೆ ಏನ್ರ ಮನೆ ಜಾಕಲಿ ಮಾಡಿ.
ಲೇ ಲೇ ಮಗನ, ಇಲ್ಲಿಂದ್ರ ಜಾಗ ಖಾಲಿ ಮಾಡ್ದಿ ಮಗನ ಸರಿ, ಇಲ್ಲ ಅಂದ್ರ ನಿನಗೆ ಇದ ಇದ ಸಾಕು.
ಏ ಹುಡುಗಿ, ಏನ ದಾಮು, ಏ ದಾಮು, ನೀನ್ ಬಾರ ಅಲ್ಲೇ ನಮ್ಮ ಹಿತ್ಲಿಗೆ, ಅಲ್ಲೇ ಕೆತ್ತು ಕೊಡ್ತಾನೆ ನಿನಗೆ ಗೂಟನ.
ಏನು ಅಲ್ಲಿಗೆ ಹೋಗೋಣ? ಯಾಕ ಇಲ್ಲಿ ಗಾ ಇಲ್ಲಿ ಗಾವಾಗ ಒಂದನ
ಅಲ್ಲ ಇಲ್ಲಿ ಗಾವ ಹೊಲ್ದ ಗೂಟ ಅಲ್ಲೇ ಕೆತ್ತು ಕೊಡ್ತಾನೆ ಬಾರ, ಅಲ್ಲೇ ನಮ್ಮ ಹಿತ್ಲ ಹೋಗೋಣ.
ನೀ ಮುಂದ್ ಹೋಗು, ನಾ ಹಿಂದ್ ಬರ್ತೀನಿ ಹಂಗಾರ.
ಬಾ ಹಂಗಾರ.
ಹೋಗವ.
ಲೇ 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 ಕಾಳು ಮಗನ, ಹೋಗಲೇ ಹೋಗ.
ಟಾಟಾ. ಯಪ್ಪ
ಹೋಗ್ಲೇ, ನೀನು ಇರ್ಲಿ ಇಲ್ಲಿ.
ಇಲ್ಲಿ ಬಾ, ಮಕ್ಕೊಂಬಿಡುವ ಇಲ್ಲೇ.
ಏನು ಮಾತಾಡಕ ಹೋಗಲ್ಲ ಯಾಕನ.
ಲೇ ಲೇ ಮಗನ, ನೀನಿ ಮತ್ತೆ ಲೇ ನಿನಗೆ ನಡಿಲೇ ಮಗನ, ಚಾರ್ಜ್ ಹೋದ್ರ ಹೋಗಿ ಮತ್ತೆ ಬದುಸ್ಲೇ ಮಗನ.
ಯಪ್ಪ ಹಂಗಾರ ಗೂಟ ಬೇಡ,
ಹೇಳುವ ಊಟ ಕೊಟ್ಟು ಹೋದಲ್ವ ಇಷ್ಟ ಮಟ
ಏನ ಕೊಟ್ಟಿಲ್ಲಪ್ಪ. ಇತ್ಲಕ್ ಬಾ ಅಂದ, ಅಲ್ಲೇ ಕೊಡ್ತೀನಿ ಅಂದನ.
ಇಸ್ಕೋಬೇಕಾಯ್ತು ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಇಸ್ಕೋಬೇಕಾಯ್ತವ.
ಇವ್ರ ಕಡೆ ಕೆತ್ತಸ್ಕೊಂಡ್ ಬೇಡ ಅಂದೇನಿ.
ಬ್ಯಾಡೇ ಬ್ಯಾಡವಾ ಇವನ್ ತಾಲೆ. ಯವ್ವ ಮಗಳ, ಇಂಥವ್ರಿಗೆ ನಾವು ಸಲಿಗೆ ಕೋಟಿವಪ್ಪ ಅಂತಂದ್ರ
ಏನ್ ಮಾಡ್ತಾರೇನ?
ಕೈ ಅಡಿಗೆ ಮನಿ ಒಳ ಬಂದು ಕೈ ಆಡಿಸ್ಬಿಡ್ತಾರವಾ ಇಂಥ ನನ್ನ ಮಕ್ಕಳು. ಬಾ ಇಬ್ಬರು ಕೂಡಿ ಬಡಿಯಾರ್ ಗುಡ್ಡಪ್ಪನ ಮನೆಗೆ ಹೋಗಿ ಗೂಟ ಕೆಸಿಯಂಬರ ನಡೆಯುವ
ನಡೆಯಪ್ಪ ಹಂಗಾರ ಹೋಗಿ ಬಣ್ಣ. ನನಗೂ ಗೂಟದ ಅವಶ್ಯಕತೆ ಬಾಳ ಐತಿ ಈಗ.
ನಡಿಯುವ ಮತ್ತೆ.
ನಡುವೂರಾಗ ಕಡದರ ಕಡಲಿ ಬರ್ತನ ಬಿಡುದಲ್ಲ, ಬಿಟ್ಟರ ಜಳದಿ ಮಗಳಲ್ಲ, ನಾ ತಿಳಿದರ ಹಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ಅಂಜಿಕೆ ನನಗಿಲ್ಲ, ಮಾವನಲ್ಲ, ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಲಿ ಬರ್ತನ ಬಿಡುದಲ್ಲ.